manmohan singh ಅವರು ಒಬ್ಬ ವಿಶ್ವದ ಶ್ರೇಷ್ಠ 4ರಿಂದ 5 ಜನ ಆರ್ಥಿಕ ತಜ್ಞರಲ್ಲಿ ಒಬ್ಬರು ಅನ್ನೋದನ್ನ ಇವತ್ತೇನು ನಾವು ಬಿಂಬಿಸ್ತಾ ಇದ್ದೇವೆ. ಆ ಬಿಂಬಿಸುವಿಕೆಯ ಹಿಂದೆ ಎಂಥ ಒಂದು ದುರಂತ ಅಡಗಿದೆ. ಭಾರತದ ಆರ್ಥಿಕ ಸ್ಥಿತಿ ಅತ್ಯಂತ ಹೀನಾಯವಾದ ಸ್ಥಿತಿಗೆ ಕುಸಿದಿದ್ದಿದ್ರೆ ಅದು manmohan singh ಅವರ ಕಾಲದಲ್ಲಿ ಅನ್ನೋದನ್ನ ಆರ್ಥಿಕ ತಜ್ಞರಿಂದ ಹಿಡಿದು ಅಂಕಿಅಂಶಗಳು ಹೇಳ್ತಾ ಇದೆ. ಮೋದಿ ಸರ್ಕಾರದ ಅವಧಿ 2014 ಮತ್ತು 24 10 ವರ್ಷಗಳನ್ನು ಗಮನಿಸಿದರೆ 36% ಏರಿಕೆ ಆದದ್ದನ್ನ ಈ ಕಾಂಗ್ರೆಸ್ಸಿಗರು ಗಮನಿಸೇ ಇಲ್ಲ. ಇವರಿಗೆ ಯಾವುದೇ ರೀತಿಯಲ್ಲಿ ಅಂಕಿಅಂಶಗಳ ಗೊಡವೆ ಇಲ್ಲ, ತಳಸ್ಪರ್ಶಿಯಾದಂತ ಅಧ್ಯಯನ ಇಲ್ಲ, ವಾಸ್ತವಿಕ ಚಿತ್ರಣ ಬೇಡ, ಭ್ರಮಾತ್ಮಕವಾದಂತ ಸುಳ್ಳು ನರೇಟಿವ್ಗಳಲ್ಲೇ ಜನರನ್ನ ಮರಳು ಮಾಡುವಂತ ಕೆಲಸಕ್ಕೆ ಇದೇ ಕಾಂಗ್ರೆಸ್ ಕೈ ಹಾಕ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷ್ಯ ಬೇಕಾಗಿಲ್ಲ. IMF ಅನ್ನ ದರಿದ್ರರ ಹಾಗೆ ನಡೆಸಿಕೊಂಡು ಬೆಂಡೆತ್ತಿ ಆರ್ಥಿಕ ಉದಾರೀಕರಣವನ್ನ ಮಾಡಿ ತನ್ನ ಸ್ವ ಸಾಮರ್ಥ್ಯದಿಂದ ಈ ದೇಶವನ್ನ ರಕ್ಷಿಸಿದ್ದಿದ್ರೆ ಅದು PV Narasimha Rao 1991. ಅಲ್ಲಿಯವರೆಗೆ ನೀವು ಫೈನಾನ್ಸ್ ಕಮಿಷನ್ ನಲ್ಲಿ ಇದ್ದವರು, ಆರ್ಥಿಕ ತಜ್ಞರು ಏನು ಗುದ್ದಿದ್ರಿ ಅಂತ ಕೇಳ್ತಾರೆ ಅವರು. ಕಾಂಗ್ರೆಸ್ಸಿಗರು 75 ವರ್ಷಗಳಲ್ಲಿ, ಅದಕ್ಕೂಂತ ಮುಖ್ಯವಾಗಿ ಈ ಮೋದಿಯವರ 10 ವರ್ಷಗಳಲ್ಲಿ ಸುಳ್ಳು ನರೇಟಿವ್ ಅನ್ನ ಯಾವ ರೀತಿ ಸೃಷ್ಟಿಸಿದ್ದಾರೆ ಅನ್ನೋದಕ್ಕೆ ಇವೆಲ್ಲವೂ ಉದಾಹರಣೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಡಾಕ್ಟರ್ manmohan singh ಅವರು ತೀರಿ ಹೋದ ಮೇಲೆ manmohan singh ಅವರ ಗುಣಗಾನ ಕಾಂಗ್ರೆಸ್ಸಿಗರಿಂದಲೂ ಸ್ವತಃ ಆಡಳಿತ ಪಕ್ಷದ ಮೋದಿಯವರಿಂದಲೂ ನಡೀತಾ ಇರುವಂಥ ಈ ಹೊತ್ತಿನಲ್ಲಿ manmohan singh ಅವರ ಕಾಲವನ್ನು ಬಗೆದು ನೋಡುವಂಥ ಒಂದು ಕೆಲಸವನ್ನು ಮಾಡಬೇಕಾದದ್ದು ಪ್ರಾಯಶಃ ವರ್ತಮಾನದ ಅತ್ಯಂತ ತುರ್ತು ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ನೀವು ಗಮನಿಸಿದ್ದೀರಿ, manmohan singh UPA ಸರ್ಕಾರದಲ್ಲಿ ಉದ್ಯೋಗ ಸೃಷ್ಟಿ ಮತ್ತು ನಿರುದ್ಯೋಗದ ದರ ಯಾವ ರೀತಿ ಇತ್ತು, ಮೋದಿಯವರ 10 ವರ್ಷದಲ್ಲಿ ಯಾವ ರೀತಿ ಆಗಿದೆ ಅನ್ನೋದನ್ನು ಕಾರ್ಮಿಕ ಸಚಿವರು ಕೊಟ್ಟಂಥ ಒಂದು ವರದಿ ರಾಹುಲ್ ಗಾಂಧಿ ದೇಶದ ಒಳಗೂ ದೇಶದ ಹೊರಗೂ ಈ ಮೋದಿಯವರ ಕಾಲದಲ್ಲಿ ಯುವ ಸಮುದಾಯ ನಿರುದ್ಯೋಗದ ಮಹಾಪಿಡುಗಿನಿಂದ, ಆ ದಳ್ಳೂರಿಯಿಂದ ತತ್ತರಿಸ್ತಾ ಇದೆ ಅನ್ನುವಂಥ ಒಂದು ಸುಳ್ಳು ನೆರೇಟಿವ್ ಅನ್ನ ಏನು ಮಾಡ್ತಾ ಇದ್ರಲ್ಲ, ಅದಕ್ಕೆ ಕೆನ್ನೆಗೆ ಕೆಪ್ಪೆಗೆ ಹೊಡೆದ ಹಾಗೆ, ಬಾರಿಸಿದ ಹಾಗೆ ಅಂಕಿಅಂಶಗಳನ್ನು ಇಟ್ಟದ್ದನ್ನು ನೀವು ಗಮನಿಸಿದ್ದೀರಿ. ಅದರ ಬಗ್ಗೆಯೂ ಮಾತಾಡ್ತೇನೆ. ಅದರ ಜೊತೆಗೆ manmohan singh ಅವರು ಒಬ್ಬ ವಿಶ್ವದ ಶ್ರೇಷ್ಠ 4ರಿಂದ 5 ಜನ ಆರ್ಥಿಕ ತಜ್ಞರಲ್ಲಿ ಒಬ್ಬರು ಅನ್ನೋದನ್ನು ಇವತ್ತೇನು ನಾವು ಬಿಂಬಿಸ್ತಾ ಇದ್ದೇವೆ.
ಆ ಬಿಂಬಿಸುವಿಕೆಯ ಹಿಂದೆ ಎಂಥ ಒಂದು ದುರಂತ ಅಡಗಿದೆ. ಭಾರತದ ಆರ್ಥಿಕ ಸ್ಥಿತಿ ಅತ್ಯಂತ ಹೀನಾಯವಾದ ಸ್ಥಿತಿಗೆ ಕುಸಿದಿದ್ದಿದ್ರೆ ಅದು manmohan singh ಅವರ ಕಾಲದಲ್ಲಿ ಅನ್ನೋದನ್ನ ಆರ್ಥಿಕ ತಜ್ಞರಿಂದ ಹಿಡಿದು ಅಂಕಿಅಂಶಗಳು ಹೇಳ್ತಾ ಇದೆ. ಅದರ ಜೊತೆಗೆ ತನ್ನ ಹುಟ್ಟೂರು ಪಾಕಿಸ್ತಾನದಲ್ಲಿದ್ದಂಥ ತನ್ನ ಹುಟ್ಟೂರಿಗೆ ಭಾರತದ ತೆರಿಗೆದಾರರ ಹಣವನ್ನ ಆಗ ಅಲ್ಲಿದ್ದಂಥ ಪ್ರಧಾನಿಯವರ ಒಂದು ಒಡಂಬಡಿಕೆಯಲ್ಲಿ ಇದೇ manmohan singh ಪ್ರಧಾನಿಯಾಗಿದ್ದಾಗ ಯಾವ ರೀತಿ ಬಳಸಿದ್ರು ಅನ್ನುವಂಥ ಒಂದು ಸತ್ಯ ಕೂಡ ಹೊರಗೆ ಬಂದಿದೆ. ಇವೆಲ್ಲವನ್ನ ಇಟ್ಟುಕೊಂಡು ನೋಡುವಾಗ ಕಮ್ಯುನಲ್ ಬಿಲ್ ತರಲಿಕ್ಕೆ ಹೊರಟಂಥದ್ದು, ಸಿಯಾಚಿನ್ನನ್ನು ಮಾರಲಿಕ್ಕೆ ಹೊರಟದ್ದು, ಮಾರಲಿಕ್ಕೆ ಅಂತಂದರೆ ದಾನ ಕೊಡಲಿಕ್ಕೆ ಹೊರಟಂಥದ್ದು, ಎಷ್ಟರ ಮಟ್ಟಿಗೆ 10 ವರ್ಷಗಳಲ್ಲಿ ಮೇಜರ್ 10 ಹಗರಣಗಳು, ಇವೆಲ್ಲವನ್ನ ಇಟ್ಕೊಂಡು ನೋಡಿದಾಗ ಆರ್ಥಿಕ ತಜ್ಞರು manmohan ಸಿಂಗರೋ ಅಥವಾ ವರ್ತಮಾನದ ಮೋದಿಯೋ ಅನ್ನುವ ಪ್ರಶ್ನೆಯನ್ನು ಇಟ್ಕೊಂಡು ನಿಮ್ಮೊಟ್ಟಿಗೆ ಸುದೀರ್ಘವಾಗಿ ಚರ್ಚೆ ಮಾಡ್ತೇನೆ. 2 ಕಂತುಗಳಲ್ಲಿ ನಿಮ್ಮೊಟ್ಟಿಗೆ ಮಾತಾಡಲಿಕ್ಕಿದ್ದೇನೆ. ಈವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾದಂಥ ಬೆಂಗಾವಲನ್ನು ನೀಡ್ತೀರಿ ಅಂತ ನಾನು ಭಾವಿಸ್ತೇನೆ. ಮೊದಲನೇದಾಗಿ ಒಂದು ನೋಟವನ್ನು ನೀವೀಗಾಗಲೇ ಮಾಧ್ಯಮದಲ್ಲಿ ಗಮನಿಸಿರ್ತೀರಿ, ಆದರೆ ನನ್ನ ಒಟ್ಟು ಚರ್ಚೆಯ ವೇದಿಕೆಗೆ ಅದು ಬಹಳ ಮುಖ್ಯವಾದಂಥ ಬೇಸಾದದ್ರಿಂದ ರಾಹುಲ್ ಗಾಂಧಿ ಏನು ಹೇಳ್ತಾರೆ? ಆರ್ಥಿಕ ಕುಸಿತ, ನಿರುದ್ಯೋಗ ಸೃಷ್ಟಿ, ಬೆಲೆ ಏರಿಕೆ ಇತ್ಯಾದಿ ಇತ್ಯಾದಿ. ಅದರಲ್ಲೂ ಬಹಳ ಮುಖ್ಯವಾಗಿ ನಿರುದ್ಯೋಗದ ಬಗ್ಗೆ ಅವರು ಚುನಾವಣೆಯಲ್ಲೂ ಮಾತಾಡಿದರು, ಅಮೆರಿಕದಲ್ಲೂ ಮಾತಾಡಿದರು, ಇಂಗ್ಲೆಂಡಲ್ಲೂ ಮಾತಾಡಿದರು, ಭಾರತದ ಬೇರೆ ಬೇರೆ ಕಡೆಗೆ ಹೋದಲ್ಲೆಲ್ಲ ನಿರುದ್ಯೋಗದ ಬಗ್ಗೆ ಮಾತಾಡ್ತಾರೆ. ಅವರ ಮಾತನ್ನೇ ಇಟ್ಟುಕೊಂಡು ಈ ಪಡಪೋಷಿ ಕಾಂಗ್ರೆಸ್ಸಿನ ಕಾರ್ಯಕರ್ತರವರೆಗೂ ನಾಯಕರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಅದನ್ನೇ ಮತ್ತೆ ಮತ್ತೆ ಊರು ಹೊಡೆತಾರೆ. ಹಾಗಾದರೆ ವಸ್ತುಸ್ಥಿತಿ ಏನು? ಅದರ ಬಗ್ಗೆ ಒಂದು ಕಣ್ಣರಳಿಸೋದಿದ್ರೆ 10 ವರ್ಷಗಳಲ್ಲಿ 36% ಉದ್ಯೋಗ ಸೃಷ್ಟಿ ಆಗಿದೆ ಅನ್ನೋದನ್ನು ಮೊದಲಾಗಿ ಗಮನಿಸಬೇಕು. UPAಗಿಂತ NDA ಕಾಲದಲ್ಲಿ 5 ಪಟ್ಟು ಅಧಿಕ ಉದ್ಯೋಗ ಸೃಷ್ಟಿಯಾಗಿದೆ. ಇದೇನು ನಾನು ಹೇಳ್ತಾ ಇದ್ದದ್ದಲ್ಲ, ಬೇರೆ BJPಯವರು ಹೇಳ್ತಾ ಇದ್ದದ್ದಲ್ಲ, ಇದು ಅಧಿಕೃತವಾದಂಥ ಕಾರ್ಮಿಕ ಇಲಾಖೆಯ ಸಚಿವರು ಕೊಟ್ಟಂಥ ವರದಿ. ಇವತ್ತು ಇಡೀ ದೇಶದಲ್ಲಿ ಅದು ಚರ್ಚೆಗೊಳಗಾಗ್ತಾ ಇದೆ. ಇನ್ನು manmohan singh ಅವರ ಕಾಲದಲ್ಲಿ 2.9 ಕೋಟಿ ಉದ್ಯೋಗ ಇದ್ದರೆ ಮೋದಿಯವರ ಕಾಲದಲ್ಲಿ ಅದು 17 ಕೋಟಿಗೆ ಏರಿದೆ. ನೀವು ಲೆಕ್ಕ ಹಾಕಿ, 2.9 ಕೋಟಿಯಲ್ಲಿ 17 ಕೋಟಿಯಲ್ಲಿ ಅದನ್ನು ಗಮನಿಸಬೇಕು. UPA ಸರ್ಕಾರದಲ್ಲಿ 47.15 ಕೋಟಿ ಉದ್ಯೋಗಸ್ಥರಿದ್ದರು, ಮೋದಿಯವರ ಕಾಲದಲ್ಲಿ 64.33 ಕೋಟಿ ಉದ್ಯೋಗಸ್ಥರಿದ್ದಾರೆ.
UPಯಲ್ಲಿ 7% ಅದರ ಪರ್ಸೆಂಟೇಜ್ ಇದ್ದರೆ NDAಯಲ್ಲಿ ಅದು 36% ಹೆಚ್ಚಳಕ್ಕೆ ಒಳಗಾಗಿದೆ. 2.9 ಕೋಟಿಯಲ್ಲಿ 17 ಕೋಟಿಯಲ್ಲಿ. ಈ ಅಂಕಿಅಂಶಗಳನ್ನು ಗಮನಿಸ್ದೇನೆ, ಅದಕ್ಕಾಗೇನೆ ಪಪ್ಪು ಅಂತ ಹೇಳೋದು ಅವರಿಗೆ. ಯಾವುದೇ ಅಧ್ಯಯನ ಇಲ್ಲ, ಯಾವುದೇ ಹಿನ್ನೆಲೆ ಇಲ್ಲ, ಬಾಯಿಗೆ ಬಂದಾಗ ಮಾತಾಡೋದು. ಈಗ ಅಂಕಿಅಂಶ ಎದುರಿದೆ. ಈಗ ರಾಹುಲ್ ಗಾಂಧಿ ಏನು ನಾಲ್ಗೆ ಹರಿಬಿಡ್ತಾರೆ ಅಂತ ನಾವು ನೋಡ್ತಾ ಇದ್ದೇವೆ. ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವೀಯ ನೀಡಿರುವಂಥ ಈ ವರದಿಯ ಪ್ರಕಾರ ಒಟ್ಟು UPA 10 ವರ್ಷಗಳ ಸರಾಸರಿ ಉದ್ಯೋಗ ಸೃಷ್ಟಿ NDA ಅವಧಿಯಲ್ಲಿ 5 ಪಟ್ಟು ಜಾಸ್ತಿಯಾಗಿದೆ ಸರಾಸರಿಯಲ್ಲಿ. ಅದೇ ನೀವು 2014 ಮತ್ತು 15ರಲ್ಲಿ ನೋಡಿದ್ರೆ ಇದ್ದ ಉದ್ಯೋಗಕ್ಕೆ ಹೋಲಿಸಿದರೆ 2023-24ರಲ್ಲಿ ದೇಶದ ಉದ್ಯೋಗ ಸೃಷ್ಟಿಯ ಪ್ರಮಾಣ 36% ಏರಿಕೆ ಕಂಡಿದೆ. 2014-15ರಲ್ಲಿ ದೇಶದಲ್ಲಿ 47.15 ಕೋಟಿ ಉದ್ಯೋಗ ಇದ್ದರೆ UPA ಆಡಳಿತದಲ್ಲಿ 2004ರಿಂದ 14ರಲ್ಲಿ ಉದ್ಯೋಗದ ಬೆಳವಣಿಗೆ ಕೇವಲ 7%ರಷ್ಟಿತ್ತು. ನೆನಪಿಡಿ, 4ರಿಂದ 14ರವರೆಗೆ 10 ವರ್ಷ ಕೇವಲ 7% ಇದ್ದದ್ದು ಈಗ ಕೇವಲ 2.9 ಕೋಟಿ ಉದ್ಯೋಗ ಸೃಷ್ಟಿ ಮಾತ್ರ ಆಗಿತ್ತು ಆ ಕಾಲದಲ್ಲಿ. ಅದೇ 2023-24ರಲ್ಲಿ ದೇಶದಲ್ಲಿ ಉದ್ಯೋಗದ ಪ್ರಮಾಣ 64.33 ಏರಿಕೆ ಆಗಿದೆ. ಮೋದಿ ಸರ್ಕಾರದ ಅವಧಿ 2014 ಮತ್ತು 24 10 ವರ್ಷಗಳನ್ನು ಗಮನಿಸಿದರೆ 36% ಏರಿಕೆ ಆದದ್ದನ್ನು ಈ ಕಾಂಗ್ರೆಸ್ಸಿಗರು ಗಮನಿಸೇ ಇಲ್ಲ. 7% 36% ಇದನ್ನ ಗಮನಿಸಿಯೂ ಗಮನಿಸದೇ ಇದ್ದಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ ಅಂತ ಆದರೆ ನೀವು ಇನ್ನೇನು ಹೇಳಬೇಕು? ಹೋದ ಹೋದಲ್ಲಿ ನಿರುದ್ಯೋಗ, ಹೋದೋದಲ್ಲಿ ನಿರುದ್ಯೋಗ. ಇದಕ್ಕೇನಂತೀರಿ? ಬೀದಿಯಲ್ಲಿ ನಿಂತು ತಪರಾಕಿ ಹೊಡೆದಂಗಿದೆಯಲ್ಲ ಈ ವರದಿ. ಕಳೆದ ಒಂದು ವರ್ಷದ ಅವಧಿಯಲ್ಲೇ ತೆಗೆದುಕೊಳ್ಳಿ, 4.6 ಕೋಟಿ ಉದ್ಯೋಗ ಸೃಷ್ಟಿಯಾಗಿದೆ ಒಂದು ವರ್ಷದಲ್ಲಿ. ಸರಾಸರಿಯನ್ನು ನಿಮ್ಮೆದುರಿಟ್ಟಿದ್ದೇವೆ. ಇನ್ನು ಕೃಷಿಯಲ್ಲಿ ಕೃಷಿಕರನ್ನ ತಂದು ಡೋಂಗಿ ಕೃಷಿಕರು, ಮೊನ್ನೆ ಅಲ್ಲಿ ಬಾರ್ಡರಲ್ಲಿ ಕೂತಂಥವ್ರು ಎದುರು ಸ್ವತಃ ಕೃಷಿಕರೇ ಬಂದು ಪಂಜಾಬಿನಿಂದ ಬಂದು ಮುಖಕ್ಕೆ ಖ್ಯಾಕರಿಸಿ ಉಗಿದೋದ್ರಲ್ಲ, ನೀವು ಯಾವ ಜಾತಿಯ ರೈತರು ಅಂತ. ಅದೇ BJPಯವರು ನಮ್ಮಂಥವರು ಹೇಳಿದಾಗ ಅದನ್ನು ನರೇಟಿವ್ ಅಂತ ಹೇಳ್ತಾ ಇದ್ರು. ಇಲ್ಲಿ ನಾನು ಹೇಳಲಿಕ್ಕೆ ಹೊರಟದ್ದನ್ನು ನೀವು ಗಮನಿಸಬೇಕು. ಕಾಂಗ್ರೆಸ್ಸಿಗರು 75 ವರ್ಷಗಳಲ್ಲಿ, ಅದಕ್ಕಿಂತ ಮುಖ್ಯವಾಗಿ ಮೋದಿಯವರ 10 ವರ್ಷಗಳಲ್ಲಿ ಸುಳ್ಳು ನರೇಟಿವ್ ಅನ್ನ ಯಾವ ರೀತಿ ಸೃಷ್ಟಿಸಿದ್ದಾರೆ ಅನ್ನೋದಕ್ಕೆ ಇವೆಲ್ಲವೂ ಉದಾಹರಣೆ. ಮುಂದೆ ನಿಮಗೆ ಅತ್ಯಂತ ಅದ್ಭುತವಾದಂಥ ಉದಾಹರಣೆಗಳನ್ನು ಇಟ್ಕೊಂಡೇ ಮಾತಾಡ್ತೇನೆ. ಈಗ ನೀವು ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು ಅನ್ನುವಂಥ ನರೇಟಿವ್ ಇರ್ಬೋದು, ಮಣಿಪುರದಂತಹದ್ದಿರ್ಬೋದು, ಪ್ರತಿ ಒಂದು ಕೂಡ ಅದರ ಎಷ್ಟರ ಮಟ್ಟಿಗೆ ಆ ನರೇಟಿವನ್ನು ಸೃಷ್ಟಿ ಮಾಡಿ ಸೋಷಿಯಲ್ ಮೀಡಿಯಾವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತಂದರೆ, ನಮ್ಮ ಜನ ಮರಳೋ ಜಾತ್ರೆ ಮರಳೋ ಅಂತ ನಾವು ಹೋಗಿ ಅದನ್ನು ಒಪ್ಪಿಕೊಂಡು ಓಟ್ ಹಾಕ್ತಾ ಇದ್ದೇವೆ. ಕಾಂಗ್ರೆಸ್ಸಿನ ಹಣೆ ಬರಕ್ಕೆ ಕರ್ನಾಟಕ ಹೇಗೆ ಬಲಿಯಾಗ್ತಾ ಇದೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಅದೇ ರೀತಿ ಕೃಷಿ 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 ಅಂತಾರಲ್ಲ, ಕೃಷಿ ಕಾಯ್ದೆ ತಂದಾಗ ಅದರ ಒಳಹೂರಣವನ್ನು ಸಂಪೂರ್ಣ ಮರೆಮಾಚಿ ಕೃಷಿಕರಿಗೆ ಆಗಬಹುದಾದಂಥ ಲಾಭವನ್ನು ತಡೆದು ಮಧ್ಯವರ್ತಿಗಳಿಗೆ ಲಾಭ ಮಾಡಲಿಕ್ಕೆ ಹೊರಟಂಥ ಇದೇ UPA ಮತ್ತು ಕಾಂಗ್ರೆಸ್ಸು ಖಲಿಸ್ತಾನಿಗಳೊಟ್ಟಿಗೆ ಸೇರಿಕೊಂಡು ಅವರ ಪ್ರತಿಭಟನೆಗೆ ಇಂಬು ಕೊಡ್ತಾ ಇದ್ದಾರೆ. ಈಗಲೂ ಮೋದಿ ಅವರಿಗೆ ಕುತ್ತಿಗೆಗೆ ಹಿಡುವಂಥ ಕೆಲಸವನ್ನು ಅವರ ಮೂಲಕವೇ ಮಾಡಿಸ್ಲಿಕ್ಕೆ ಹೊರಟಿದ್ದೆ. ಆದರೆ ಇವರ ಗೌರ್ಮೆಂಟಲ್ಲಿ ಕೃಷಿಗೆ ಸಿಕ್ಕಿದ್ದ ಎಷ್ಟು ಪರ್ಸೆಂಟು ಅಂತ ನೀವು ಗಮನಿಸಿದರೆ, ಕೃಷಿ UPA ಅವಧಿಯಲ್ಲಿ 16% ಉದ್ಯೋಗವನ್ನು ಕಡಿತ ಮಾಡಿತ್ತು. ಇದನ್ನು ಗಮನಿಸಬೇಕು. ಕೃಷಿ ಕೃಷಿ ಅಂತಾರಲ್ಲ, 16% ಉದ್ಯೋಗವನ್ನು ಕಡಿತ ಮಾಡಿತ್ತು. ಅದೇ ನೀವು NDA government 19% ಉದ್ಯೋಗವನ್ನು ಸೃಷ್ಟಿ ಮಾಡಿ ಹೆಚ್ಚಿಸಿದೆ. ಇದು ಅಂಕಿಅಂಶ, ಅಧಿಕೃತ ರಿಪೋರ್ಟ್ ಇದು. ಈಗ ಮಾತಾಡಬೇಕು ಕಾಂಗ್ರೆಸ್ಸಿಗರ ಪುಡಾರಿಗಳು. ಅದೇ ರೀತಿ ಉತ್ಪಾದನೆಯ ದೃಷ್ಟಿಯಲ್ಲಿ ಬಂದರೆ ಪ್ರೊಡಕ್ಟಿವಿಟಿ UPAಲ್ಲಿ 6% ಉದ್ಯೋಗ ಹೆಚ್ಚಳ ಆದದ್ದನ್ನು ನಾವು ಗಮನಿಸಿದರೆ, ಅದೇ ಮೋದಿಯವರ NDA ಸರ್ಕಾರದಲ್ಲಿ 15%, ಎಷ್ಟು ಪರ್ಸೆಂಟ್ ಜಾಸ್ತಿ ಆಯಿತು ಲೆಕ್ಕ ಹಾಕಿ ನೀವು. ಅಂದರೆ ಇವರಿಗೆ ಯಾವುದೇ ರೀತಿಯಲ್ಲಿ ಅಂಕಿಅಂಶಗಳ ಗೊಡವೆ ಇಲ್ಲ, ತಳಸ್ಪರ್ಶಿಯಾದಂಥ ಅಧ್ಯಯನ ಇಲ್ಲ, ವಾಸ್ತವಿಕ ಚಿತ್ರಣ ಬೇಡ, ಭ್ರಮಾತ್ಮಕವಾದಂಥ ಸುಳ್ಳು ನರೇಟಿವ್ಗಳಲ್ಲೇ ಜನರನ್ನ ಮರಳು ಮಾಡುವಂಥ ಕೆಲಸಕ್ಕೆ ಇದೇ ಕಾಂಗ್ರೆಸ್ ಕೈ ಹಾಕ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷ್ಯ ಬೇಕಾಗಿಲ್ಲ. ಇನ್ನು ಸೇವಾ ಕ್ಷೇತ್ರ UPA 25% ಇದ್ದರೆ NDA ಅದು 36% ಹೆಚ್ಚಳವನ್ನು ಮಾಡಿದೆ. ನಿರುದ್ಯೋಗ ದರ ಇದು ಮಜಾ ಇದೆ ನೋಡಿ. 2017-18ರಲ್ಲಿ 6% ಇದ್ದಂಥ ನಿರುದ್ಯೋಗ ದರ 2023-24ರಲ್ಲಿ 3%ಕ್ಕೆ 3.2ಕ್ಕೆ ಇಳಿದಿದೆ. ಈಗಾಗಲೇ ಒಂದು ರಿಪೋರ್ಟು ದಾಖಲಾಗಿದೆ, ನೀವು ನೆನಪಿಡಬೇಕು. ಕಳೆದ 10 ವರ್ಷದಲ್ಲಿ ಭಾರತದ ಬಡತನದ ರೇಖೆ ಅಥವಾ ಬಡವರ ಸಂಖ್ಯೆ ಎಷ್ಟರ ಮಟ್ಟಿಗೆ ಅಂದರೆ 3% ಇಳಿದಿದೆ ಅಂತ. ಆ ರಿಪೋರ್ಟನ್ನು ಗಮನಿಸಿ ಹಿಂದೆ ನಾವು ವಿಡಿಯೋವನ್ನು ಮಾಡಿದ್ದೇವೆ. ಅಂದರೆ ಎಲ್ಲ ರೀತಿಯಲ್ಲೂ ಕೂಡ ಈಗ 2017-18ರಲ್ಲಿ 46.8% ಅಷ್ಟಿದ್ದದ್ದು ಉದ್ಯೋಗದ ಏರಿಕೆಯ ಪ್ರಮಾಣ, ಅದು 58.2ಕ್ಕೆ ಈಗ ಏರಿಕೆಯಾಗಿದೆ. ಪ್ರತಿಯೊಂದು ಹಂತದಲ್ಲಿ ಆಮೇಲೆ ಪರ್ಯಾಯವಾಗಿ ಇದು ಅಧಿಕೃತವಾದಂಥ PFನ ಇಲಾಖೆಯಿಂದ, ಪ್ರಾವಿಡೆಂಟ್ ಫಂಡ್ ಇಲಾಖೆಯನ್ನು ಅದರಲ್ಲಿ ದಾಖಲಾದಂಥ ಒಟ್ಟು ಉದ್ಯೋಗದ ಸಂಖ್ಯೆ ಇತ್ಯಾದಿಗಳನ್ನೆಲ್ಲವನ್ನ ಪರಿಶೀಲನೆ ಮಾಡಿ ಕಾರ್ಮಿಕ ಇಲಾಖೆ ಕೊಟ್ಟಂಥ ವರದಿ. ಈಗ ಈ ಕಾಂಗ್ರೆಸ್ಸಿನ ಮುಖಂಡರು, ಮುಖ್ಯವಾಗಿ ರಾಜೀವ್ ಗಾಂಧಿಯ ಮಗ ರಾಹುಲ್ ಗಾಂಧಿ ಯಾವ ರೀತಿಯಲ್ಲಿ ಇದಕ್ಕೆ ಉತ್ತರಿಸ್ತಾರೆ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಅಂಥ ಸಂದರ್ಭದಲ್ಲಿ ನೀವು ಪರ್ಯಾಯವಾಗಿ ಹಾಗಾದ್ರೆ ಏನಾಗಿದೆ ಈ ದೇಶದಲ್ಲಿ ಅಂತ ಗಮನಿಸಿದರೆ, ಈಗ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಒಂದು ಏಕತಾ ಪ್ರತಿಮೆಯನ್ನು ನಮ್ಮ ಚಾನೆಲ್ನಲ್ಲಿ ನಾವು ಶುದ್ಧಾಂಗವಾಗಿ ಅದನ್ನು ಕೊಟ್ಟಿದ್ದೆವು. ಅಲ್ಲಿ ಎಂಥ ಒಂದು ಉದ್ಯೋಗ ಸೃಷ್ಟಿಯಾಗಿದೆ ಅನ್ನೋದನ್ನು ನಿಮಗೆ ಹೇಳಿದ್ದೆವು. ಲಕ್ಷದ್ವೀಪಕ್ಕೆ ಹೋದಂಥ ಒಬ್ಬ ಪ್ರಧಾನಿ ಅಲ್ಲಿ ಒಂದು ಫೋಟೋವನ್ನು ಕ್ಲಿಕ್ಕಿಸುವ ಮೂಲಕ ತಮ್ಮ ಪ್ರವಾಸೋದ್ಯಮಕ್ಕೆ ಯಾವ ರೀತಿಯ ಒಂದು ಬೆಂಬಲವನ್ನು, ಉತ್ತೇಜನವನ್ನು ಕೊಟ್ಟರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನ್ನೋದನ್ನು ನೀವು ಗಮನಿಸಿದ್ದೀರಿ. ಇನ್ನು ಕಾಶಿ ಕಾರಿಡಾರ್ ಆದಮೇಲೆ ಕಾಶಿಯಲ್ಲಿ ಯಾವ ರೀತಿ ಉದ್ಯೋಗ ಸೃಷ್ಟಿಯಾಯಿತು, ಯಾವ ರೀತಿ ಪ್ರವಾಸಿಗರು ಬರ್ತಾ ಇದ್ದಾರೆ, ಅಲ್ಲಿ ಆರ್ಥಿಕ ಹರಿವು ಯಾವ ರೀತಿ ಹರಿತಾ ಇದೆ ಅನ್ನೋದನ್ನು ನೀವು ಗಮನಿಸಿದ್ದೀರಿ. ರಾಮ ಮಂದಿರ ಕೇವಲ 9 ತಿಂಗಳಲ್ಲಿ 47 ಕೋಟಿ ಪ್ರವಾಸಿಗರನ್ನ ಹೊಂದಿದೆ. ಒಟ್ಟು 80,000 ಕೋಟಿ ಆದಾಯ ನಿರೀಕ್ಷೆ ಒಂದು ವರ್ಷದಲ್ಲಿದ್ದರೆ, ಈ ಸಾರಿ ಹೆಚ್ಚು ಕಮ್ಮಿ 47ರಿಂದ 50 ಕೋಟಿ ಆದಾಯ 9 ತಿಂಗಳಲ್ಲಿ ಬಂದಿದೆ. 47,000 ಕೋಟಿ, 47,000 ಕೋಟಿ 9 ತಿಂಗಳಲ್ಲಿ ರಾಮ ಮಂದಿರದಿಂದ ಬಂದಿದೆ. 80 ಕೋಟಿಯ ನಿರೀಕ್ಷೆ. ಇನ್ನೂ ವರ್ಷಾವಧಿಯನ್ನು ಲೆಕ್ಕಾಚಾರ ಆಗಲಿಕ್ಕೆ 3ರಿಂದ 4 ತಿಂಗಳ ಬಾಕಿ ಇದೆ. ಈ ಪ್ರಮಾಣದಲ್ಲಿ ನೀವು ಅದನ್ನು ಕಂಪೇರಿಟಿವ್ ಸ್ಟಡಿಯಲ್ಲಿ ಮಾಡಲಿಕ್ಕೆ ಹೋದರೆ, ಅದೇ ನೀವು ತಾಜ್ ಮಹಲ್ ಇದೇ 9 ತಿಂಗಳಲ್ಲಿ ಕೇವಲ 13 ಕೋಟಿ ಪ್ರವಾಸಿಗರನ್ನು ಮಾತ್ರ ಪಡೆದಿದೆ. ಇಲ್ಲಿ ನೀವು 47 ಕೋಟಿ ಪ್ರವಾಸಿಗರನ್ನ ಹೊಂದಿದ್ದಿದ್ರೆ ತಾಜ್ ಮಹಲ್ ಕೇವಲ 13 ಕೋಟಿಯನ್ನಷ್ಟೇ ಹೊಂದಿದೆ. ತಾಜ್ ಮಹಲನ್ನು ಚಾರಿತ್ರಿಕವಾಗಿ ಹಿಂದಿಕ್ಕಿ ರಾಮ ಮಂದಿರ ಪ್ರವಾಸಿಗರನ್ನ ಚುಂಬಕದ ಹಾಗೆ ಸೆಳೆತಾ ಇದೆ. 47,000 ಕೋಟಿ ಆದಾಯವನ್ನು ತಂದಿದೆ. ಅಂದರೆ ನಾನು ಏನನ್ನು ಹೇಳಿಕೊಟ್ಟೆ ಅಂತಂದರೆ, ಈ ಉದ್ಯೋಗ ನಿರುದ್ಯೋಗ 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 ಅಂತ ಹೇಳ್ತಾ ಹೇಳ್ತಾ ಕಾಂಗ್ರೆಸ್ಸು ಏನು ನರೇಟಿವನ್ನು ಸುಳ್ಳಾಗಿ ಸೃಷ್ಟಿಸ್ತಾ ಬಂತು, ಜನರನ್ನು ಅಡ್ಡಹಾದಿಗೆ ಹಿಡಿಯುವ ಹಾಗೆ ಮಾಡಿತು. ಅದೇ ನೀವು ಅದರ ವಾಸ್ತವಿಕ ನೆಲೆಗಟ್ಟು ಯಾವ ರೀತಿ ಇದೆ, ಬರೀ ಸುಮ್ಮನೆ ಅಲ್ಲ. ಅಟಲ್ ಬಿಹಾರಿ ವಾಜಪೇಯಿಯವರು ಭಾರತ ಸರ್ಕಾರದ ಜವಾಬ್ದಾರಿಯನ್ನ ಮನಮೋಹನ್ ಸಿಂಗ್ಗೆ ವಹಿಸುವಾಗ ಒಟ್ಟು ಪ್ರಪಂಚದ ಆರ್ಥಿಕ ಸ್ಥಿತಿಯಲ್ಲಿ ಭಾರತ 10ನೇ ಸ್ಥಾನದಲ್ಲಿತ್ತು.
ಇದೇ ಮಹಾನ್ ಆರ್ಥಿಕ ತಜ್ಞರು ಡಾಕ್ಟರ್ manmohan singh 1968ರಿಂದ ಫೈನಾನ್ಸ್ ಕಮಿಷನ್ನಲ್ಲಿ ಮುಖ್ಯಸ್ಥರಾಗಿ ಕೆಲಸ ಮಾಡಿದಂಥವರು. 91ರಲ್ಲಿ ನಾವು ಜೋಡಿ ಎತ್ತುಗಳನ್ನು ಗಮನಿಸ್ತೇವಲ್ಲ, ನರಸಿಂಹರಾವ್ ಅಂಡ್ manmohan singh ಆರ್ಥಿಕ ಉದಾರೀಕರಣದಿಂದ ಭಾರತವನ್ನು ಬಚಾವ್ ಮಾಡಿದ್ರು ಅಂತ. ಅದನ್ನೇ ಒಬ್ಬರು ಮೇಜರ್ ರಾಜೀವ್ ನಾರಾಯಣ್ ಅಂತ ಅವರು ಒನ್ ಆಫ್ the ಬಹಳ ದೊಡ್ಡ ಎಕನಾಮಿಸ್ಟು, ಅವರ ಮಾತನ್ನು ನಿಮ್ಮ ಎದುರಿಡ್ತೇವೆ. ಅವರು ಹೇಳುವ ಪ್ರಕಾರ ಇದೇ ವಾಜಪೇಯಿಯವರು ಕೊಡುವಾಗ 10ನೇ ಸ್ಥಾನದಲ್ಲಿದ್ದಂಥದ್ದು, ಇದೇ manmohan singh ಮೋದಿಯವರಿಗೆ ಕೊಡಬೇಕಾದ್ರೆ ಭಾರತ ಸರ್ಕಾರದ ಜವಾಬ್ದಾರಿಯನ್ನ 11, 12ನೇ ಸ್ಥಾನಕ್ಕೆ ಬಂತಲ್ಲ, ಇದು ಯಾವ ಆರ್ಥಿಕ ತಜ್ಞತೆ ಅಂತ ಕೇಳಿದ್ರು ಅವರು. ಆಮೇಲೆ ಇನ್ನೊಂದು ಕೇಳಿದ್ರು ಅವರು, 68ರಿಂದ ನೀವು ಫೈನಾನ್ಸ್ ಕಮಿಷನ್ನ ಅಧ್ಯಕ್ಷರಾಗಿ RBI ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ರಲ್ಲ, 91ರ ಹೊತ್ತಿಗೆ ನರಸಿಂಹರಾವ್ ಬರುವಲ್ಲಿವರೆಗೆ ಬ್ಯಾಂಕ್ರಪ್ಟ್ ಆಗುವಂಥ ಹಂತದಲ್ಲಿ ಬಂದು ನಿಂತಿತ್ತಲ್ಲ ಭಾರತ, ಅದಕ್ಕೇನು ಮಾಡಿರಿ? ಯಾವ ಆರ್ಥಿಕ ತಜ್ಞರು ನೀವು? IMF ಅನ್ನ ದರಿದ್ರರ ಹಾಗೆ ನಡೆಸ್ಕೊಂಡು ಬೆಂಡೆತ್ತಿ ಆರ್ಥಿಕ ಉದಾರೀಕರಣವನ್ನು ಮಾಡಿ ತನ್ನ ಸ್ವ ಸಾಮರ್ಥ್ಯದಿಂದ ಈ ದೇಶವನ್ನು ರಕ್ಷಿಸಿದ್ದಿದ್ರೆ ಅದು PV Narasimha Rao 1991. ಅಲ್ಲಿಯವರೆಗೆ ನೀವು ಫೈನಾನ್ಸ್ ಕಮಿಷನ್ನಲ್ಲಿದ್ದವರು ಆರ್ಥಿಕ ತಜ್ಞರು ಏನು ಗುದ್ದಿದ್ರಿ ಅಂತ ಕೇಳ್ತಾರೆ ಅವರು, ಜನರಲ್ ಮೇಜರ್ ರಾಜೀವ್ ನಾರಾಯಣ್ರವರು. ಅವ್ರ ಮಾತನ್ನು ಕೇಳಿ ಹಾಕ್ತೇವೆ.
All said and done, ठीक है यार, manmohan singh चला गया. What nonsense are they talking? Bloody economist bullshit. When अपना useless, useless man, when Atal Bihari Vajpayee ji handed over India to him as the Prime Minister, India was 10th.
The great economist of India है, responsible for the downfall of
When he handed over to Modi, we were in fragile five. घंटा इकोनॉमिस्ट था ये, किसका उल्लू बना रहे हो यार?
Sir 91 का उसको बोलते हैं, 91 का उसको बोलते हैं।
Socialist to the core
मुझे ये बताइए, ये 68 से फाइनेंशियल कमीशन में क्या कर रहा था?
यार पूरा।
1968 से he was sitting in the financial commission.
And even that National Council for Advanced Economic Research में भी रहा है ये, सब जगह रहा है। He has been responsible for making you reach that bankruptcy situation in 91. वो तो IMF and PV Narasimha Rao ने जूते मार के उसको काम करने बोला तो किया।
Absolutely.
When he became the prime minister, साला from 10th in your world economy, you brought it down to fragile 5. तो what economist is he यार? ठीक है यार, बंदा जो भी था साला corrupt to the highest order I would say. इतने सारे स्कैम हुए, उसको पता नहीं था? I am sure he must have got his cut.
चोरों
His daughters have been so corrupt. उसमें आ गए थे ये अपने शांति निकेतन में, इसको लेके आया था अमर्त्य सेन में, 5 साल के अंदर 2700 करोड़ कोई हिसाब नहीं।
पता ही नहीं कहाँ गया।
डॉटर को बना रखा है विजिटिंग फेलो, 5-5 करोड़ महीने का ले रहे हैं। Some staying in US, never came here. उसके दोस्त वगैरह जो यूएस वगैरह में, उसको डाल रखा है विजिटिंग फेलो। What nonsense.
ಇಂಥ ಒಂದು ಪರಿಸ್ಥಿತಿಯನ್ನ ಉದ್ಭವಿಸಿದಂಥ ಇದೇ manmohan singh ಅವರ 10 ವರ್ಷದ ಆಡಳಿತದಲ್ಲಿ ಎಂತೆಂಥ ಸ್ಕ್ಯಾಮ್ಗಳು, ಭಾರತದವನ್ನು ಯಾವ್ಯಾವ ರೀತಿಯಲ್ಲಿ ಭವಿಷ್ಯದಲ್ಲಿ ಅವರನ್ನು ಕಟ್ಟಿಹಾಕುವಂಥ ಕೆಲಸವನ್ನು ಮಾಡಿದರು, ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಭಾರತವನ್ನು ಹೇಗೆ ಮಾರಲಿಕ್ಕೆ ಹೊರಟಿದ್ರು, ಇವೆಲ್ಲವನ್ನ ನಿಮ್ಮ ಎದುರು ಇರಬೇಕು ನಾವು. ಆವಾಗಲೇ ನಿಮ್ಗೆ ಅರ್ಥ ಆಗತ್ತೆ manmohan singh ಎಂಥ ಆರ್ಥಿಕ ತಜ್ಞರು, ಎಂಥ ರಿಮೋಟ್ ಕಂಟ್ರೋಲ್ ಪ್ರಧಾನಿ ಆಗಿದ್ರು, ಶಾಡೋ ಪ್ರಧಾನಿ ಸೋನಿಯಾ ಗಾಂಧಿ ಅವರು ಈ ದೇಶದ ಆತ್ಮವನ್ನು ಹಿಡಿದು ಅದರ ಇಡೀ ಆವರಣದವರೆಗೆ ಹೇಗೆ ಅದನ್ನು ಅಸ್ಥಿರಗೊಳಿಸಲಿಕ್ಕೆ ಹೊರಟಿದ್ರು, ಕಾಶ್ಮೀರದ ನರಮೇಧದಲ್ಲಿ ಪಾಲ್ಗೊಂಡಂಥ, ಇವತ್ತಿಗೂ ಕೋರ್ಟಲ್ಲಿ ಕೇಸ್ ಹಾಕಿ ಅಲ್ಲಿ ಅನುರಣಿಸ್ತಾ ಇರುವಂಥ ಆ ದರಿದ್ರನನ್ನ, ಪಾತಕಿಯನ್ನ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತಿಸಿದ್ದಲ್ಲದೆ ಅವನೊಟ್ಟಿಗೆ ಅದ್ಭುತ ಫೋಟೋ ತೆಗೆಸ್ಕೊಳ್ತಾರೆ ಇದೇ manmohan singh. ನೋಡಿ, ಆ ಫೋಟೋವನ್ನು ಹಾಕ್ತೇವೆ ನಾವು. ಇದು ಭಾರತದ ಅಭಿವೃದ್ಧಿಯ ಶಕೆಯ? ಇದು ಭಾರತವನ್ನು ಕಟ್ಟುವ ರೀತಿಯ? ಇಷ್ಟಕ್ಕೆ ಮುಗುದಿಲ್ಲ, ಇನ್ನೂ ಹಲವಾರು ಪ್ರಕರಣಗಳನ್ನು ಇಟ್ಟುಕೊಂಡು ನಿಮ್ಮ ಎದುರು ಮಾತಾಡಬೇಕು. ಮೋದಿಯವರ ಬಂದ ಮೇಲೆ ಆರ್ಥಿಕ ಸಂಚಯ ಹೇಗೆ, ಆತ್ಮನಿರ್ಭರ ಭಾರತ ಹೇಗೆ, ನಮ್ಮನ್ನೇ ನಾವು ಆಳಿಕೊಳ್ಳುವುದು ಹೇಗೆ, ನಮ್ಮನ್ನೇ ನಾವು ಕಟ್ಟಿಕೊಳ್ಳುವುದು ಹೇಗೆ, ನಾವು ಹೇಗೆ ಬಲಾಢ್ಯರಾಗಬೇಕು, ಒಳಗೆ ಗಟ್ಟಿಯಾಗುವುದರ ಜೊತೆ ಜೊತೆಗೆ ಬೌಂಡ್ರಿಗಳನ್ನು ಹೇಗೆ ಗಟ್ಟಿ ಮಾಡಬೇಕು, ವಿದೇಶ ನೀತಿಯನ್ನು ಹೇಗೆ ಮಾಡಬೇಕು, ಇಡೀ ಪ್ರಪಂಚದಲ್ಲಿ ನಾವು ಹೇಗೆ ನಂಬರ್ 1 ಆಗಬೇಕು, ನಾವು ಹೇಗೆ ವಿಶ್ವಗುರು ಆಗಬೇಕು, ಇವೆಲ್ಲದರ ಜೊತೆ ಒಂದು ದೇಶದ ಅಭಿವೃದ್ಧಿ ಅಂದರೆ ಏನು? ಆರ್ಥಿಕವಾದಂಥ ಅಭಿವೃದ್ಧಿ ಆಗಬೇಕು, ಇನ್ಫ್ರಾಸ್ಟ್ರಕ್ಚರ್ ಆಗಬೇಕು, ರೈಲು, ರಸ್ತೆ, ವಾಯುಯಾನ ಎಲ್ಲವೂ ಸುಧಾರಿಸಿದಾಗಲೇ ಏನಾಗುತ್ತೆ? ಆದಾಯ ಹೆಚ್ಚುತ್ತದೆ, ಇನ್ವೆಸ್ಟ್ಮೆಂಟ್ ಆಗುತ್ತೆ, ಪರದೇಶದಿಂದ ಬಂದು ಇನ್ವೆಸ್ಟ್ ಮಾಡ್ತಾರೆ. ಒಂದು ಫುಡ್ ಸ್ಟ್ರೀಟಲ್ಲಿ ಒಬ್ಬ ಮಾರಾಟ ಮಾಡುವವನು ಕೂಡ ದೇಶದ ಆರ್ಥಿಕತೆಯ ಬೆನ್ನೆಲುಬು. ಇವೆಲ್ಲವನ್ನ ಗಮನಿಸಿದಂಥ ಸ್ಟಾರ್ಟಪ್ಪು ಬೆಂಗಳೂರನ್ನೇ ತೆಗೆದುಕೊಳ್ಳಿ, ಒಂದು ದಿನಕ್ಕೆ ಲಕ್ಷಾಂತರ ಜನ ಉದ್ಯೋಗ ಅರಸ್ಕೊಂಡು ಬರ್ತಾರೆ, ಲಕ್ಷಾಂತರ ಜನ. ಎಷ್ಟು ಜನ ಇವತ್ತು ಯುವಕರು ಯುವತಿಯರು ಸ್ಟಾರ್ಟಪ್ ಮಾಡಿ ಅದಕ್ಕೆ ಸರ್ಕಾರದ ಬೆಂಬಲವನ್ನು ತೆಗೆದುಕೊಂಡು ಅವರ ಆರ್ಥಿಕವಾದ ಕೊಡುಗೆಯನ್ನು ಯಾವ ಮಟ್ಟದಲ್ಲಿ ಕೊಡ್ತಾ ಇದ್ದಾರೆ ಅಂತ ಅದರ ಅಧ್ಯಯನದ ರಿಪೋರ್ಟನ್ನು ಓದಿದ್ರೆ ಬೆಚ್ಚಿ ಬೀಳ್ತೀರಿ ನೀವು. ಅಂಥ ಒಂದು ಪ್ರಗತಿಯ ಶಕೆಯನ್ನು 10 ವರ್ಷದಲ್ಲಿ ಮೋದಿಯವರು ಕಂಡ್ರೆ, ಈಗ manmohan singh ಹೊರಟೋದ್ರು ಅನ್ನುವ ಕಾರಣಕ್ಕಾಗಿ ಮನಮೋಹನ್ ಸಿಂಗ್ರ ಧ್ಯಾನ ನಡೀತಾ ಇದೆ. ಮನಮೋಹನ್ ಸಿಂಗ್ರ ಇದು ಏನು ಅವರ ಸಮರ್ಥನೆ, ಅವರು ಮಾಡಿದ ಕೆಲಸ, ಆರ್ಥಿಕ ಉತ್ತೇಜನದ ಅಥವಾ ಪರಿವರ್ತನೆಯ ಪಿತಾಮಹರು ಮಾಡಿದ ಕೆಲಸ ಇದು. ಇನ್ನೂ ನಿಮಗೆ ಭಯಾನಕವಾದಂಥ ಸತ್ಯಗಳನ್ನು ಅವರು 10 ವರ್ಷದ ಆಡಳಿತದಲ್ಲಿ ಚೈನಾಕ್ಕೆ ಭಾರತದ ಭದ್ರತೆಯ ಆಯಕಟ್ಟಿನ ಜಾಗವನ್ನು ಮಾರಲಿಕ್ಕೆ ಹೊರಟದ್ದು, ಮತ್ತೆ ತುಷ್ಟೀಕರಣದ ರಾಜಕಾರಣಕ್ಕಾಗಿ ಅವರು ಯಾವ ಹೆಜ್ಜೆಯನ್ನು ಇಡಬಾರ್ದಿತ್ತೋ ಆ ಹೆಜ್ಜೆಯನ್ನು ಇಟ್ಟದ್ದು, ಇವೆಲ್ಲವನ್ನ ನಿಮಗೆ ಹೇಳ್ತಾ ಹೋಗ್ತೇವೆ ಅಂಕಿಅಂಶಗಳ ಸಮೇತ. ಅಲ್ಲಿ ನಿಮ್ಮ ಇಡೀಯದಾದಂಥ ಎದೆಯನ್ನು, ಮನಸ್ಸನ್ನು ಗಟ್ಟಿ ಇಟ್ಟುಕೊಂಡು ನೀವು ಈ ಮಾತುಗಳನ್ನು, ಮುಂದಿನ ಮಾತುಗಳನ್ನು ಕೇಳಬೇಕಾಗತ್ತೆ. ಅಲ್ಲಿಯವರೆಗೆ ನೀವು ಎರಡನೇ ಕಂತಿಗೆ ಕಾಯ್ತೀರಿ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.